ಅರುಣ್ ಹಬ್ಬು ಅವರೇ ನಮಸ್ಕಾರ.
ನಮಸ್ಕಾರ.
ನೀವು Prajavani bureau chief, Udayavani bureau chief ಆಗಿ ಹುಬ್ಳಿನಲ್ಲಿ ಕೆಲಸ ಮಾಡಿದಿರಿ.
ಹೌದು.
ಉತ್ತರ ಕನ್ನಡ ಜಿಲ್ಲೆ, ಬೀದರ್, ಬೆಂಗಳೂರು ಎಲ್ಲಾ ಕಡೆನೂ ಕೆಲಸ ಮಾಡಿದಿರಿ. ನೀವು ಕೆಲಸ ಮಾಡೋ ಕಾಲದಲ್ಲಿ ಈ ರೀತಿಯ ಸಂಪರ್ಕ ಸಾಧನಗಳೆಲ್ಲ ಇರಲಿಲ್ಲ.
ಇರಲಿಲ್ಲ.
ಅವಾಗ ನೀವು ಇಷ್ಟೆಲ್ಲ ದೊಡ್ಡ ಮಟ್ಟದ ಪತ್ರಕರ್ತರಾಗಿ ನೀವು ಯಾವ ವೆಹಿಕಲ್ ವಾಹನದಲ್ಲಿ ಓಡಾಡ್ತೀರಿ?
ಆ ಕಾಲದಲ್ಲಿ ಸ್ಕೂಟರ್ ತಗೊಳ್ಳೋದು ಒಂದು ಲಕ್ಸುರಿ ಆಗಿಬಿಟ್ಟಿತ್ತು.
ಸ್ಕೂಟರ್
ಸ್ಕೂಟರ್ ವ್ಯವಸ್ಥೆ, ಸ್ಕೂಟರ್ ಸರಿಯಾಗಿ ಸಿಗ್ತಿರ್ಲಿಲ್ಲ.
ವೆಸ್ಪಾ ಬುಕ್ ಮಾಡಿದ್ರೆ 10 ವರ್ಷ ಬೇಕಿತ್ತು.
10 ವರ್ಷ ಬುಕ್ ಮಾಡಬೇಕಾಗಿತ್ತು, ಸರಿಯಾಗಿ ಸಿಗ್ತಿರ್ಲಿಲ್ಲ.
ಹೌದು.
ಆಮೇಲೆ ಅಂತ ಸಾಮರ್ಥ್ಯ ಕೂಡ ನನಗಿರ್ಲಿಲ್ಲ. ಆರ್ಥಿಕವಾಗಿ ಬಹಳ ಕಷ್ಟಪಟ್ಟಿದ್ದೀನಿ ನಾನು, ತುಂಬಾ ಆರ್ಥಿಕ ಕಷ್ಟಪಟ್ಟಿದ್ದೀನಿ. ಆ ಥರ ತಗೊಳ್ಳುವಂಥ ಸಾಮರ್ಥ್ಯ ಕೂಡ ನನಗಿರ್ಲಿಲ್ಲ. ಒಂದು ಸೈಕಲ್ ಇತ್ತು ನನ್ನ ಕಡೆಗೆ, ಅದು ತಗೊಂಡೆ, ಅದು ಸಲುವಾಗಿನೇ ತಗೊಳ್ಬೇಕಾಯ್ತು. ಅದು ಎರಡನೇ ಸೆಕೆಂಡ್ ಹ್ಯಾಂಡ್ ಸೈಕಲ್ ತಗೊಂಡಿರೋದು. ಸೈಕಲ್ ತಗೊಂಡು ಕಾರವಾರದಲ್ಲಿ ಆ ಸೈಕಲ್ ಓಡಾಡ್ತಾ ಇದ್ದೆ.
ಜಿಲ್ಲಾ ವರದಿಗಾರರಾಗಿ ಸೈಕಲ್ ಅಲ್ಲಿ.
ಜಿಲ್ಲಾ ವರದಿಗಾರರಿಗೆ ಸಿಟಿ ಒಳಗೆ ಹೋಗ್ಬೇಕಿದ್ರೆ, ಯಾವುದೇ ಕೆಲಸಕ್ಕೆ ಹೋಗ್ಬೇಕಿದ್ರು ಕೂಡ ನಾನು ಜಿಲ್ಲಾ ವರದಿ ಸೈಕಲ್ ಮೇಲೆ ಹೋಗ್ತಾ ಇದ್ದೆ.
ಎಲ್ಲೆಲ್ಲಿ ಕಾರವಾರದಲ್ಲಿ ಓಡಾಡ್ತಿದ್ರಿ ಹಾಗೆ.
ಕಾರವಾರದಲ್ಲಿ ಓಡಾಡ್ತಿದ್ದೆ.
ಆಮೇಲೆ ಬೇರೆ ಎಲ್ಲಿ ಮಾಡಿದ್ರಿ? ಬೀದರ್ನಲ್ಲಿ ಇದ್ದಾಗ
ಬೀದರ್ನಲ್ಲೂ ಒಂದು ಸುಮಾರು 4 ವರ್ಷಗಳ ಕಾಲ ಸೈಕಲ್ಲೇ ಇತ್ತು.
ಸೈಕಲ್ ಇತ್ತು. ಹುಬ್ಳಿ ಬಂದಾಗ
ಹುಬ್ಳಿ ಬಂದಾಗ ಸೈಕಲ್ ಇರಲಿಲ್ಲ. ಹುಬ್ಳಿ ಬಂದಾಗ ಸೈಕಲ್ ಇರಲಿಲ್ಲ.
ಕಾಲ ಚೇಂಜ್ ಆಗಿತ್ತು.
ಕಾರವಾರ ಮತ್ತು ಅಲ್ಲೂ ಈ ಸ್ಕೂಟರ್ ತಗೊಂಡಿರೋ ಒಂದು ಕಥೆ ಏನಿದೆ ಅಂತಂದ್ರೆ, ಬೀದರ್ನೊಳಗೆ ತಿಲಕ್ ಕುಮಾರ್ ಬಂದಿದ್ರು, ಒಳ್ಳೆ ಮನುಷ್ಯರು, ನಮ್ಮ ಮನೆಗೆ ಬಂದಿದ್ರು.
ಎಡಿಟರ್
ಅವರು ಈಗ ಎಡಿಟರ್ ಆಗಿದ್ದಾರೆ. ಅವಾಗ ಅವರು ಮಾಲೀಕರು.
ಮಾಲೀಕರು.
ಅವರು ನಮ್ಮ ಮನೆಗೆ ಬಂದರು. ಅವರೇ ನಮ್ಮ ಮನೆಯಲ್ಲೆಲ್ಲ ಟೀ ಎಲ್ಲ ವ್ಯವಸ್ಥೆ ಮಾಡಿದ ನಂತರ ಹೊರಗೆ ಬಂದರು. ಸೈಕಲ್ ನೋಡಿದ್ರು ಅವರು. ಇದು ಯಾರು ಸರ್, ಇದು ಯಾರ್ದು ಕೇಳಿದ್ರು. ನಂದು ಅಂತಂದೆ. Don't you have scooters ಅಂತ ಕೇಳಿದ್ರು. ಇಲ್ಲ ಅಂತಂದೆ. ಇಲ್ಲ. ಇಮಿಡಿಯೇಟ್ಲಿ ಲೋನಿಗೆ ಅಪ್ಲೈ ಮಾಡಿ ನಾನು ಸ್ಕೂಟ್ರಿಗೆ ನಿಮ್ಗೆ ಸ್ಯಾಂಕ್ಷನ್ ಮಾಡ್ತಿದ್ದೆ. ಇಮಿಡಿಯೇಟ್ ಕಳಿಸ್ಬಿಟ್ರು, ಚೆಕ್ ಬಂದ್ಬಿಡ್ತು. ಆಮೇಲೆ ಅದು ಬೀದರ್ನೊಳಗೆ ಸಿಗ್ತಿರ್ಲಿಲ್ಲ, ಗುಲ್ಬರ್ಗ ಹೋಗ್ತಿರ್ಬೇಕಾಗಿತ್ತು. ಸೊ ಇಮಿಡಿಯೇಟ್ಲಿ ಚೆಕ್ ತಗೊಂಡು ಗುಲ್ಬರ್ಗ ಹೋಗಿ ಅಲ್ಲಿಂದ ಸ್ಕೂಟರ್ ತಗೊಂಡ್ಬಂದು, ಬಜಾಜ್ ಸೂಪರ್, ಬಜಾಜ್ ಸೂಪರ್ ಈಗಿಲ್ಲ, ಈಗ ಸಿಗೋದಿಲ್ಲ.
ಯಾವ ಸ್ಕೂಟರ್ ಅದು?
ಬಜಾಜ್ ಸೂಪರ್ ಅಂತ ಹೆವಿ ವೆಹಿಕಲ್ ಅದು.
ಹೌದೌದು.
ನನಗೆ ಅವಾಗ ಸ್ಕೂಟರ್ ಹೊಡಿಲಿಕ್ಕೂ ಬರ್ತಿರ್ಲಿಲ್ಲ. ನಮ್ಮ ಗೆಳೆಯರೊಬ್ಬರು ಅದನ್ನೆಲ್ಲ ಕಲ್ಸ್ಕೊಟ್ರು. ಅದೆಲ್ಲ ಮಾಡಿ ಆಗ ಸ್ಕೂಟರ್ ಹೊಡಿಲಿಕ್ಕೆ ಆರಂಭ ಮಾಡಿದೆ ನಾನು. ಅಂದ್ರೆ ಕೊನೆಯ 3 ವರ್ಷಗಳ ಕಾಲ ಬೀದರ್ನೊಳಗೆ ಸ್ಕೂಟರ್ ಮಾಡಿದೆ. ಬಟ್ 4 ವರ್ಷ ಬೀದರ್ನಲ್ಲೂ ಕೂಡ ಸೈಕಲ್, ಅಂದ್ರೆ 6 4 10 ವರ್ಷ ಸೈಕಲ್.
ಆಮೇಲೆ ಹುಬ್ಳಿನಲ್ಲೂ ಸ್ಕೂಟರ್ ಆಯ್ತಾ? ಈಗಿನ ಪತ್ರಕರ್ತರಿಗೆ ಇದೆಲ್ಲ ಹೇಳಿದ್ರೆ ಅವರಿಗೆ ಒಂಥರ ಆಶ್ಚರ್ಯ ಅನಿಸ್ಬೋದು ಅಲ್ವಾ?
ಸಹಜ.
ಈಗೆಲ್ಲ ಕಾರು ಹೆಲಿಕಾಪ್ಟರ್ ಓಡಾಡೋ ಪತ್ರಕರ್ತರಿಗೆ.
ಹೌದು ಹೌದು ಹೌದು. ಈಗಿನ ಪತ್ರಕ
ಸರ್, ಈಗ ಇನ್ನೊಂದು ವಿಷಯ, ಬಹಳಷ್ಟು ಜನ ಪತ್ರಕರ್ತರು ನಂಗೆ ವಿಶೇಷವಾಗಿ ಹಾಯ್ ಬೆಂಗಳೂರು, ಶೃಂಗೇಶ್ ಇವರೆಲ್ಲ ಮಾತಾಡ್ತಾರೆ. ಅರುಣ್ ಹಬ್ಬು ಅವರದ್ದು, ಅರುಣ್ ಕುಮಾರ್ ಹಬ್ಬು ಅವರು ನಕ್ಸಲೈಟ್ ಸಂದರ್ಶನ ಬಹಳ ಚೆನ್ನಾಗಿ ಬಂತು ಪ್ರಜಾವಾಣಿನಲ್ಲಿ ಅಂತ ಹೇಳ್ತಾರೆ. ಆದ್ರೆ ಯಾವಾಗ ಹೇಗೆ ಅಂತ ಹೇಳ್ತೀರಾ
1990 ಒಳಗೆ ಬೀದರ್ನೊಳಗಿದ್ದಾಗ, ಬೀದರು ಆಂಧ್ರ ಪ್ರದೇಶಕ್ಕೆ ಬಾರ್ಡರ್, ಗಡಿ ಪ್ರದೇಶ. ಅಂದ್ರೆ ಈ ನಕ್ಸಲೀಯ ಚಟುವಟಿಕೆಗಳು ಅಂದ್ರೆ ಉಗ್ರವಾಗಿರ್ಲಿಲ್ಲ ಅವಾಗ, ನಕ್ಸಲೀಯ ಚಟುವಟಿಕೆ ನಡೀತಾ ಇತ್ತು. ಪ್ರಗತಿಪರ ವಿದ್ಯಾರ್ಥಿ ಕೇಂದ್ರ ಅಂತ ಒಬ್ಬ ಬೀದರ್ನೊಳಗಿತ್ತು. ಅವರೆಲ್ಲ ಸುಮ್ಮ ಸಹಜವಾಗಿ ಓಡಾಡ್ಕೊಂಡು ಮಾಡ್ಕೊತ ತಮ್ಮ ಚಟುವಟಿಕೆ ಮಾಡ್ತಾ ಇದ್ರು. ಗುಪ್ತ ವಿದ್ಯಾರ್ಥಿ ಮುಖಂಡರು ಎಲ್ಲ ಯುವಕರು.
ವಿದ್ಯಾರ್ಥಿ ಮುಖಂಡರು,
ಅವ್ರ ಸಂಪರ್ಕ ಅಂದ್ರೆ ಅವ್ರು ರಾಯಚೂರು ತನಕ ಇತ್ತು.
ರಾಯಚೂರು ತನಕ ಇತ್ತು.
ಎಲ್ಲ ರಾಯಚೂರು, ಬಳ್ಳಾರಿ ಇವೆಲ್ಲ ಅದೇ ಪ್ರದೇಶಗಳು. ಆಗ ಕೆಲವು ನಮ್ಮ ಹತ್ರ ಬರ್ತಿದ್ರು ವಿದ್ಯಾರ್ಥಿಗಳು, ಹುಡುಗರು, ಕೆಲವರು ಅವರ ಲೀಡರ್ಸ್ಗಳು ಎಲ್ಲ ಬರ್ತಾ ಇದ್ರು. ಆ ಸಂದರ್ಭದಲ್ಲಿ ಪ್ರಚಾರ ಬೇಕಿತ್ತು.
ಅವ್ರಿಗೆ ಪ್ರಚಾರ ಬೇಕಿತ್ತು.
ನಾನು ಹೇಳಿದೆ, ನಾನು ಹಾಗೆ ಬರೀಲಿಕ್ಕೆ ಆಗೋದಿಲ್ಲ, ನಾನು ನೋಡ್ಬೇಕು ಅಂತ ಕರ್ಕೊಂಡು ಹೋದ್ರು ನನಗೆ.
ಎಲ್ಲಿ ಕರ್ಕೊಂಡು ಹೋದ್ರು?
ಮೆಹಬೂಬ್ ನಗರ್.
ಮೆಹಬೂಬ್ ನಗರ್.
ಅಲ್ಲಿ ಹೋಗಿ ಇಂಟರ್ವ್ಯೂ ಮಾಡಿ ಅಲ್ಲೆಲ್ಲ ಕರ್ಕೊಂಡು ಮಾಡಿದ್ರು. ಬಹಳ ಕಷ್ಟದ ಕೆಲಸ ಅದು. ಹಾಗೆ ರಾತ್ರಿ ರಾತ್ರಿ ಕರ್ಕೊಂಡು ಹೋಗ್ತಾರೆ, ಆಗಲಿ ಇಲ್ಲ. ಹೋಗಿ ಬಂದು ಇಂಟರ್ವ್ಯೂ ಮಾಡಿದೆ. ಅದರೊಳಗೆ ಯಾವ ಆಕ್ಷೇಪಾರ್ಹ ಯಾವ ಲೇಖನಗಳು ಬರೀಲಿಲ್ಲ, ಅವ್ರ ಮೇಲೆ ಆಪಾದನೆ ಹಾಕೋದು ಅಥವಾ ಇದು ಮಾಡಲಿಕ್ಕೆ ಯಾವುದು ಮಾಡಿಲ್ಲ. ಸುಮ್ಮನೆ ಫ್ಯಾಕ್ಟ್ಸ್ ಫ್ಯಾಕ್ಟ್ಸ್ ಇಟ್ಟಿದ್ದೇನೆ.
ಅವರ ವ್ಯೂಸ್.
ಇದಕ್ಕೆ ಇಷ್ಟೇ ಒಂದು ಸಣ್ಣ ಲೇಖನ, ದೊಡ್ಡದೇನಲ್ಲ ಅದು, ಸಣ್ಣ ಲೇಖನ ಡೆಕ್ಕನ್ ಪ್ರಜಾವಾಣಿಗೆ ಬಂತು, ಎರಡರಿಗೂ ಬಂತು.
ಯಾರನ್ನ ಭೇಟಿಯಾಗಿದ್ರಿ ಮೆಹಬೂಬ್ ನಗರದಲ್ಲಿ ಅವಾಗ?
ಮೆಹಬೂಬ್ ನಗರದಲ್ಲಿ ಇವರು ನಮ್ಮ ಗದರ್
ಗದ್ದರ್ ಗದ್ದರ್
ಗದರ್ ಅಂತಿದ್ರಲ್ಲ, ಹೌದು, ಅವ್ರನ್ನ.
ಗದ್ದರ್, ಹೌದು. ಅವ್ರೇನ್ ಅವಾಗ ನೋ ಎಂಟ್ರಿ ಒಳಗಿದ್ರ ಅವಾಗ? ಇಲ್ಲ.
ಅವಾಗ ಅಲ್ಲಿ ಅವರು ಮುಂಚೂಣಿಯೊಳಗಿದ್ರು ಸಹ. ಈ ಸಾಂಸ್ಕೃತಿಕ ಓಪನ್ ಆಗಿರಲಿಲ್ಲ.
ಓಪನ್ ಆಗಿರ್ಲಿಲ್ಲ ಅವರು.
ಸಾಂಸ್ಕೃತಿಕ ಚಟುವಟಿಕೆಗಳು ಓಪನ್ ಆಗಿದ್ರು.
ಓಪನ್ ಆಗಿದ್ರು.
ಇದ್ರು. ಅವ್ರು ಬೀದರಿಗೆ ಬರ್ತಾ ಇದ್ರು. ಬೀದರ್ನೊಳಗೆ ಅವ್ರು ರಂಗ ಚಟುವಟಿಕೆಗಳನ್ನು ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಅವ್ರನ್ನ ಭೇಟಿಯಾಗಿ
ಅವ್ರನ್ನ ಭೇಟಿ. ಆಮೇಲೆ ವರವರ ರಾವ್ ಅಂತ ಕವಿ ಅವರು ಬರ್ತಾ ಇದ್ರು. ಅವ್ರು ಆಮೇಲೆ ಅರೆಸ್ಟ್ ಆಗಿ ಎಲ್ಲ ಆಯ್ತಲ್ಲ, ಅವ್ರು ಬರ್ತಾ ಇದ್ರು.
ಅವ್ರಿಬ್ರು ಅಲ್ಲಿ ಹೋಗಿ ಭೇಟಿ ಮಾಡಿದ್ರು.
ಅಲ್ಲ, ವರವರ ರಾವ್ ಹುಬ್ಳಿ ಬೀದರ್ನೊಳಗೆ ಭೇಟಿ ಆದ್ರು. ಅವರು ಎಲ್ಲ ಚಟುವಟಿಕೆಗಳನ್ನ ನಾನು ನೋಡಿದ್ದೀನಿ ನಾನು. ಸುಮ್ಮನೆ ಒಂದು ಹೀಗೆ ಈ ತರ ಚಟುವಟಿಕೆ ಬರದೆ ಅದು ಒಳ್ಳೆ ಡಾಕ್ಯುಮೆಂಟ್ ಆಯ್ತು.
ಹ್ಮ್ ಹ್ಮ್
ತುಂಬಾ ಚೆನ್ನಾಗಿತ್ತು ಅನುಭವ, ಬಹಳ ಒಳ್ಳೆಯ ಅನುಭವ ಅದು. ಅದು ಮಾತ್ರ ಬಹಳ ಇದಾಯ್ತು, ಹಿಟ್ಟಾಯ್ತು ನನಗೆ, ಒಳ್ಳೆ ಹೆಸರು ತಂದು ಕೊಡ್ತು ನನಗೆ. ಇವರು PVK ಕೂಡ ಬಹಳ ಖುಷಿ ಆಗ್ತದಿಂದ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇವರಿಗೂ ಅಡ್ಮಿನಿಸ್ಟ್ರೇಷನ್ಗೂ ಬಹಳ ಅನುಕೂಲ ಆಗುತ್ತೆ.
ಹೋರಾಟಗಾರರಿಗೂ ಖುಷಿ ಆಯ್ತು, ಪತ್ರಿಕೆಯರಿಗೂ ಖುಷಿ ಆಯ್ತು,
ಅಡ್ಮಿನಿಸ್ಟ್ರೇಷನ್ಗೂ ಡಿಸ್ಟ್ರಿಕ್ಟ್ ಜಿಲ್ಲಾಧಿಕಾರಿಗಳಿಗೂ ಕೂಡ ಅದರಿಂದ ಹೆಲ್ಪ್ ಆಗುವಂಗಾಯ್ತು. ಆ ಥರ ಅಂದ್ರೆ ಎಲ್ಲರಿಗೂ ಯಾರಿಗೂ ಅಸಮಾಧಾನ ಆಗುವಂತ ಒಂದು ಬರೀಲಿಲ್ಲ, ಬಹಳ ಬ್ಯಾಲೆನ್ಸ್ ಆಗಿ ಬರೆದಿದ್ದೆ ನಾನು.
ನಂತರದಲ್ಲಿ ನಕ್ಸಲಿಸಂ ಸ್ವಲ್ಪ ಬೇರೆ ಹಾದಿ ನಂತರದಲ್ಲಿ ಶಿವಮೊಗ್ಗ ಜಿಲ್ಲೆ ಬಂದ್ರ ಮೇಲೆ, ಶಿವಮೊಗ್ಗ ಚಿಕ್ಕಮಗಳೂರು ಬಂದ್ರ ಮೇಲೆ ಇದಾಯ್ತು.
ಅದು ಬೇರೆ ಹಾದಿ ಹಿಡಿತು ಅವಾಗ ಹಾಗೆ. ಯಾಕಂದ್ರೆ ಗದರ್ ನನಗೆ ವೈಯಕ್ತಿಕವಾಗಿ ನಾನು ಇಂಟರ್ವ್ಯೂ ಮಾಡಿದ್ದೀನಿ, ಅವರಿಗೆ ಮಾತಾಡಿದ್ದೀನಿ. ಇಲ್ಲಿ ಬೀದರ್ನಲ್ಲಿ ಬಂದಾಗ ನಾಟಕ ಮಾಡಿದ್ದು ನೋಡಿದ್ದೀನಿ, ಅವ್ರ ನಾಟಕ ನೋಡಿದ್ದೀನಿ ನಾನು. ಆಮೇಲೆ ಒಂದ್ಸರಿ ಅವರಿಗೆ ಫಂಕ್ಷನ್ ಅಲ್ಲಿ ಭಾಷಣಗಳನ್ನು ಕೇಳಿದ್ದೀನಿ. ವರವರ ರಾವ್ ಒಂದ್ಸಾರಿ ಪ್ರೆಸ್ ಮೀಟ್ ಮಾಡಿದರು ಬೀದರ್ನೊಳಗೆ. ಅವ್ರು ಕವಿ, ಇವರು ಸಾಂಸ್ಕೃತಿಕ ಎಲ್ಲ ನಾಟಕ.
ಕವಿ, ಮತ್ತೆ ಕನ್ನಡ
ಇಲ್ಲ, ಕನ್ನಡ, ತೆಲುಗು ಬರ್ತಿತ್ತು ಕನ್ನಡ ಅವರಿಗೆ.
ತೆಲುಗು ಮತ್ತೆ ಇಂಗ್ಲಿಷ್
ಬರ್ತಂದ್ರೆ ಅಷ್ಟಿದಿರ್ಲಿಲ್ಲ, ತೆಲುಗು ಆಕ್ಸೆಂಟ್ ಮಾತಾಡ್ತಿದ್ರು. ಮತ್ತೆ ನಾವು ಮಾತಾಡಿದ್ವಿ, ಚೆನ್ನಾಗೇ ಮಾತಾಡಿದ್ರು.
ಗದ್ದರ್ಗೆ ಕನ್ನಡ
ಬರ್ತದೆ ಸ್ವಲ್ಪ ಸ್ವಲ್ಪ, ಅದ್ರ ಬಾರ್ಡರ್ ಒಳಗಿದ್ದವರಲ್ಲ, ಅದು ಕನ್ನಡ ಬರುತ್ತೆ. ಈ ಜಹೀರಾಬಾದು, ಮೆಹಬೂಬ್ ನಗರ ಎಲ್ಲ ಸ್ವಲ್ಪ ಕನ್ನಡ ಇದೆ ಇಲ್ಲಿ.
ಕನ್ನಡ ಇದೆ.
ಕನ್ನಡ ಇದೆ. ತೆಲುಗು ಜೊತೆ ಕನ್ನಡನೂ ಇದೆ, ಹಿಂದಿನೂ ಇದೆ, ಬೇರೆ ಬೇರೆ ಭಾಷೆಗಳು ಮಿಕ್ಸ್. ಬೀದರದ ವೈಶಿಷ್ಟ್ಯ ಅಂತಂದ್ರೆ ವಿವಿಧ ಭಾಷೆಗಳಲ್ಲಿ ಮೂಲ ಅಲ್ಲಿ ಇರೋದು ಉರ್ದು ಬಹಳ ಮಹತ್ವ ಇದೆ. ಉರ್ದುವಿನ ಪ್ರಭಾವ ಎಷ್ಟಿದೆ ಅಂತಂದ್ರೆ ಈ ಮಲ್ಲಿಕಾರ್ಜುನ ಖರ್ಗೆ ಅವರು ಬೀದರ್ನವರು, ಖರ್ಗೆ ಅವರು.
ಅಲ್ಲ, ವೀರೇಂದ್ರ ಪಾಟೀಲ್ ಕೂಡ ಉರ್ದುನಲ್ಲೇ ಪ್ರಾಥಮಿಕ ಶಾಲೆಗಳೇ ಅದು.
ಅದನ್ನೇ ಹೇಳೋದು. ಅವ್ರು ಉರ್ದುನಲ್ಲಿ ಕಲ್ತು ಆಮೇಲೆ ಅವರು ಲಾ, ಇವರು ಖಂಡ್ರೆ ಅವರು, ಭೀಮಣ್ಣ ಖಂಡ್ರೆ ಅವರು ಕಾನೂನು ಓದಿದ್ದಾರೆ ಉರ್ದುನಲ್ಲಿ, ಉರ್ದುನಲ್ಲಿ ಓದಿದ್ದಾರೆ ಕಾನೂನು. ಅಷ್ಟು ಉರ್ದುವಿನ ಪ್ರಭಾವ. ಯಾವ ಜಾತಿ ಮತ ಬಿಟ್ಟು ಎಲ್ಲರೂ ಉರ್ದುನೇ ಮಾತಾಡ್ತಾ ಇದ್ರು.
ಈಗ ಅದು ಕಡಿಮೆ ಆಗಿದೆ.
ಈಗಿಲ್ಲ, ಕಡಿಮೆ ಆಗಿದೆ. ಆವಾಗ ಮಾತ್ರ ನಾನು ಹೋದಾಗ ಆ ಥರ ಇತ್ತು ಉರ್ದು. ಉರ್ದು ಮಾತು ಅದ್ರ ಬಗ್ಗೆ ನಾನು ಲೇಖನ ಬರ್ತಿದ್ದೀನಿ, ಹೇಗೆ. ಆಮೇಲೆ ಸಾಮರಸ್ಯ ಇತ್ತು ಅಲ್ಲಿ. ಈ ತರ ಈಗಿನ ಕಾಲದಲ್ಲಿ ಹೇಗಿದೆ, ಹಿಂದೂ ಮುಸ್ಲಿಂ ಘರ್ಷಣೆ ಆಗಿದೆ ಇಲ್ಲ ಅಂತಿಲ್ಲ, ಬಟ್ ಅಷ್ಟೇ ಸಾಮರಸ್ಯನೇ ಇತ್ತು. ನನ್ನ ಅನೇಕ ಗೆಳೆಯರು ಮುಸ್ಲಿಮ್ಸ್ ಅಲ್ಲಿ ನಮ್ಮ ಮನೆಗೆ ಬರ್ತಿದ್ರು. ನನಗೆ ಅನಾರೋಗ್ಯ ಕಾಡ್ದಾಗ ನನ್ನನ್ನು ಉಳಿಸಿದವರೇ ಒಬ್ಬ ಮುಸ್ಲಿಂ. ಅಂದ್ರೆ ಅವರು ಹೋಮಿಯೋ ಅವ್ರದ್ದು ಇದಿದೆಯಲ್ಲ ಯುನಾನಿ, ಯುನಾನಿ ಔಷಧಿಯಿಂದ ನನಗೆ ಜಾಂಡಿಸ್ ಆಗಿಬಿಟ್ಟಿತ್ತು ಆಕ್ಚುಲಿ.
ಯುನಾನಿ ಯುನಾನಿ
3 ತಿಂಗಳ ನಾನು ಬೆಡ್ ಮೇಲೆ ಇದ್ಬಿಟ್ಟಿದ್ದೆ, ಅತಿರೇಕ ಹೋಗಿಬಿಟ್ಟಿತ್ತು. ಅವಾಗ ಇವರು ಒಬ್ಬ ರಹೀಮ್ ಅಂತ, ಅವರು ಎಜುಕೇಶನ್ ಆಫೀಸರ್, ಅವ್ರು ಯುನಾನಿ ಗೊತ್ತಿತ್ತು. ಒಂದ್ ದಿವಸ ನಮ್ಮ ಮನೆಗೆ ಬಂದರು, ನನಗೊಂದು ಅವಕಾಶ ಕೊಡಿ ಅಂತಂದ್ರು. ನೀವು ಇಷ್ಟೆಲ್ಲ ಔಷಧಿ ಮಾಡಿದ್ದೀರಾ, ನನಗೊಂದು ಅವಕಾಶ ಕೊಡಿ ಅಂತಂದ್ರು. ಅವ್ರು ನನಗೆ ಕರ್ಕೊಂಡು ಹೋದ್ರು. ಅವ್ರು ಕೊಟ್ಟಿದ್ದ ಔಷಧಿಯಿಂದ ವಿಶಿಷ್ಟ ಹೇಗಿರುತ್ತೆ ನಿಮಗೆ, ಕುರಿ ಲಿವರ್ನೊಳಗೆ ಏನೋ ಔಷಧಿಯನ್ನು ಹಾಕಿ ಫ್ರೈ ಮಾಡ್ಕೊಡ್ತಾ ಇದ್ದಾರೆ. ಮೂರನೇ ದಿವಸಕ್ಕೆ ನನಗೆ ಹಸಿವೆ ಆಗ್ಬಿಡ್ತು. Third day.
But ನೀವು ಮಾಂಸಾಹಾರಕ್ಕೆ
ಇಲ್ಲ, ತಿಂತಿರ್ಲಿಲ್ಲ.
ಆದ್ರೆ ಅನಿವಾರ್ಯ ತಗೊಂಡ್ರಿ ಅವಾಗ.
ಅವಾಗ ಜೀವ ಉಳಿಬೇಕು, ಜೀವ ಉಳಿಬೇಕಿತ್ತು ನನಗೆ.
ಜೀವ ಉಳಿಬೇಕಿತ್ತು.
ಜೀವ ಉಳಿಯೋದು ಮುಖ್ಯ ಆಗಿತ್ತು. ಇವಳಂತೂ ಬಹಳ ಸಫರ್ ಆಗಿದ್ದಾಳೆ ನನ್ನಿಂದಾಗಿ, ತುಂಬಾ ಸಫರ್ ಆಗಿದ್ದಾಳೆ. ಜೀವ ಉಳಿಬೇಕಾಗಿತ್ತು. ಅವಾಗ ಅನಿವಾರ್ಯವಾಗಿ ತಗೊಂಡೆ. 3 ದಿವಸ ಅದನ್ನು ತಗೊಂಡಿದ್ದೀನಿ.
ಆಮೇಲೆ ಗುಣ ಆಯ್ತದು.
ಹಾ, ಒಮ್ಮೆಲೆ ಹಸಿವೆ ಆಗ್ಬಿಡ್ತು ನನಗೆ. ಊಟ ಹೋಗ್ತಿರ್ಲಿಲ್ಲ ಅವಾಗ, ಬರೇ ಲಿಕ್ವಿಡ್, ಯಾವ ಊಟನೂ ಹೋಗ್ತಿರ್ಲಿಲ್ಲ. ಅವಾಗ ಆಮೇಲೆ ಒಮ್ಮೆ ನನಗೆ ತಿಂಡಿ ಬೇಕು ಅಂತ ನನ್ನ ಹೇಳ್ತಿದ್ದಾರೆ, ಇಡ್ಲಿ ಮಾಡಿಕೊಟ್ರು, ತಿಂದೆ. ಅಲ್ಲಿಂದ ಶುರು ಆಯ್ತು, ಆರಾಮಾಯ್ತು ನನಗೆ.
ಆಮೇಲೆ ಆರಾಮಾದ್ರಿ.
ಆಮೇಲೆ ಆರಾಮಾಯ್ತು. ಅಂದ್ರೆ ಹೇಗೆ ಇದು ಪವಾಡ ಹೇಗೆ ನಡೀತದೆ ಅಂತ ಹೇಳೋದಕ್ಕೆ ಒಂದು ಉದಾಹರಣೆ. ಯಾವ ಅಲೋಪತಿನೂ ಗುಣ ಮಾಡಿದ್ರು ನನಗೆ ಯುನಾನಿ ಗುಣ ಮಾಡ್ಬಿಟ್ಟಿದೆ.
ಯುನಾನಿ ನಂತರ ಬಳಸಿದ್ದೀರಾ ಈಗ ಏನಾದ್ರು ಹೊಸದಾಗಿ ಏನಾದ್ರು? ಈಗ ಅಂತ
ಅಂತ ಅವಶ್ಯಕತೆ ಬರಲಿಲ್ಲ ನನಗೆ. ನನಗಂತ ಆರೋಗ್ಯನೂ ಕಾಡಲಿಲ್ಲ ಅಂತ ಜಾಸ್ತಿ. ನನಗೆ ಜಾಸ್ತಿ ಕಾಡಿದಂತ ಅಸ್ತಮ.
ಬಟ್ ಇದು ಬೆಂಗಳೂರಿನಲ್ಲಿ, ಬೀದರ್ನಲ್ಲಿ ನಿಮ್ಗೆ ಕಾಣಿಸ್ತು. ಅದೇ ಬೆಂಗಳೂರಿಂದ ಬೀದರ್ ಹೋದ್ರಿ, ಅಲ್ಲಿ ಎರಡು ನಿಮ್ಗೆ.
ತುಂಬಾ ಅಸ್ತಮ. ಎರಡೂ ಆಗ್ಬಿಡ್ತು. ಅಸ್ತಮನು ಬಹಳ ಕಾಡಿತು. ಹುಬ್ಳಿ ಬಂದ್ಮೇಲೆ ಕಡಿಮೆ ಆಯ್ತು ಸ್ವಲ್ಪ. ಈಗ ನನಗೆ ಅಸ್ತಮ ಇಲ್ಲ ಆಕ್ಚುಲಿ. ಹಾಗಾಗಿ ಒಂದು ಸ್ವಲ್ಪ.
ನೀವು ಹುಬ್ಳಿನೇ ಈಗ ಸೆಟ್ಲ್ ಆದ್ರಲ್ಲ?
ಹೌದು.
ನಿಮ್ಮ 10 ವರ್ಷದ ಪ್ರಜಾವಾಣಿನಲ್ಲಿ 5 ವರ್ಷ, ಉದಯವಾಣಿ 5 ವರ್ಷ, ಇವೆಲ್ಲ ಇದ್ರಿಂದ ನೀವು ಹುಬ್ಳಿಗೆ ನಿಮ್ಗೆ ವಾತಾವರಣ ಹಿಡಿಸ್ಬಿಡುತ್ತೆ.
ಹುಬ್ಳಿ. ಆಮೇಲೆ ನಾವು ಹುಬ್ಳಿ ಬಿಡ್ಲೇ ಇಲ್ಲ. ಯಾಕೆ ವಾತಾವರಣ ಹಿಡಿಸ್ತು ಒಂದು, ಎರಡನೇದಾಗಿ ಅಲ್ಲಿಯ ನಮ್ಮ ಊರಿಗೂ ಹತ್ರ ಆಗ್ತಾ ಇತ್ತು ಮಾಡಿಬಿಟ್ಟು ನಾನು ಏನಂದ್ರೆ ಹುಬ್ಳಿಲೇ ಅವಕಾಶ ಸಿಕ್ಬಿಡ್ತು ಉದಯವಾಣಿಯವರು.
ಮಕ್ಕಳು
ಹಾಗಾಗಿ ನಾನು ಅಲ್ಲೇ ರಿಟೈರ್ ಆಗ್ಬಿಟ್ಟೆ. ರಿಟೈರ್ಡ್ ಅಂತ ಅಲ್ಲೇ ಮನೆ ಕಟ್ಟಿದೆ, ಅಲ್ಲೇ ಓದ್ಬಿಟ್ಟೆ. ಈಗ ಹುಬ್ಳಿ ಆಯ್ತು.
ಹುಬ್ಳಿನಲ್ಲಿ ಎಲ್ಲಿ ಮನೆ ಕಟ್ಟಿದ್ದೀರಾ?
ಈಗ ಹುಬ್ಳಿಲಿ ಮನೆ ಕಟ್ಟಿದ್ದೀನಿ.
ಎಲ್ಲಿ ಕಟ್ಟಿದ್ದೀರಾ?
ಅಲ್ಲಿ ವಿದ್ಯಾನಗರದಲ್ಲಿ.
ಅಲ್ಲೇ ಇದ್ದೀರಿ?
ಅಲ್ಲೇ ಇದ್ದೀನಿ.
ಮಗ ಜೊತೆಗಿದ್ದಾರೆ?
ಮಗ ಸೊಸೆ ಎಲ್ಲ ಜೊತೆಗಿದ್ದಾರೆ.
ಮೊಮ್ಮಕ್ಕಳು ಎಲ್ಲ ಜೊತೆಗಿದ್ದಾರೆ.
ಎಲ್ಲ ನಮ್ಮ ಜೊತೆಗಿದ್ದಾರೆ. ಇದು ಹುಬ್ಳಿ ಕಥೆ.